ಧರ್ಮಸ್ಥಳದ ಒಂದು ಜಾಗದಲ್ಲಿ ಅನೇಕ ಶವಗಳನ್ನು ಹೂತಿಟ್ಟಿದ್ದೇನಂತ ಒಂದು ವ್ಯಕ್ತಿ ಬಂದಿದ್ದಾನೆ. ನಿಜವಾಗಿ ಇದು ಸತ್ಯ ಆಗಿದ್ದರೆ ಆ ವ್ಯಕ್ತಿಯನ್ನು ವಿಚಾರಿಸಿ, ಅದು ಯಾರದ್ದು ಏನು ಎಂಬುದನ್ನು ವಿಚಾರಿಸಿ, ಇದು ಸತ್ಯವಾ ಸುಳ್ಳ ಎಂಬುದನ್ನು ನೈಜವಾಗಿ ಪ್ರಾಮಾಣಿಕವಾಗಿ ದಕ್ಷ ಅಧಿಕಾರಿಗಳನ್ನು ಇಟ್ಕೊಂಡು ಸಮಾಜಕ್ಕೆ ಇದನ್ನು ತೋರಿಸಬೇಕು. ಯಾಕಂತೇಳಿದರೆ ಇಡೀ ಇವತ್ತು ಇಡೀ ಭಾರತ ದೇಶ ನಮ್ಮ ಕಡೆಗೆ ಒಂದು ಕೆಟ್ಟ ದೃಷ್ಟಿಯಿಂದ ನೋಡುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಈ ರೀತಿ ಆಗಿದೆ ಅಂತೇಳಿ ಒಂದು ಕೆಟ್ಟ ಒಂದು ಸ್ಥಿತಿಯಲ್ಲಿದೆ. ಈಗ ಸರ್ಕಾರ ಮಾಡಬೇಕಾದದ್ದು ಬೇರೆ ಡಿಸ್ಕಷನನ್ನು ನೀವು ಮಾಡಬೇಕಾದಂಥ ಅವಶ್ಯಕತೆ ಇಲ್ಲ. ಸರ್ಕಾರ ಏನು ಮಾಡಬೇಕು ಇಂಥ ಸಂದರ್ಭದಲ್ಲಿ? ಪೊಲೀಸ್ ಇಲಾಖೆಯಲ್ಲಿ ಹಲವಾರು ಮಂದಿ ದಕ್ಷ ಅಧಿಕಾರಿಗಳಿದ್ದೀರಾ. ದಕ್ಷ ಅಧಿಕಾರಿಗಳನ್ನಿಟ್ಟು ಇದರ ಸತ್ಯ ಅಸತ್ಯತೆಯನ್ನು ಬಯಲು ಮಾಡಬೇಕು, ಜನರಿಗೆ ಪಾರದರ್ಶಕವಾಗಿ ತೋರಿಸಬೇಕು. ಆಗ ಕರೆಕ್ಟಾಗಿ ಜನರಿಗೆ ಏನಾಗಿದೆ ಎಂತ ಅಂತ ವಿಷಯ ಗೊತ್ತಾಗ್ತದೆ. ಯಾಕಂತ ಹೇಳಿದ್ರೆ ಒಂದು ಕಡೆ ಈ ಘಟನೆ ನಡೆದಿದ್ರೆ ಅದರಲ್ಲಿ ತಪ್ಪು ಮಾಡಿದವರು ಶಿಕ್ಷೆ ಅನುಭವಿಸಲೇಬೇಕು. ಅದೇ ರೀತಿ ನಡೆಯದಿದ್ರೆ ಸುಳ್ಳು ಯಾಕೆ ಹೇಳಿದಾನೆ ಏನೆಂಬುದನ್ನು ಕೂಡ ಸರ್ಕಾರ ಪರಿಶೀಲಿಸಿ ಜನರ ಎದುರಿಗೆ ತರಬೇಕು. ಅದು ಬಿಟ್ಟು ಸರ್ಕಾರ ಇನ್ನು ದಾರಿ ತಪ್ಪಿಸುವ ಬೇರೆ ಬೇರೆ ವಿಷಯಗಳನ್ನು ಮಾಡುವುದು ಬೇಡ. ಯಾಕಂತ ಹೇಳಿದ್ರೆ ಮೊದಲು ಸೌಜನ್ಯನ ವಿಷಯ ಆದಾಗ ಒಮ್ಮೆ ಸೌಜನ್ಯನ ಮುಗಿದು ಹೋದ ಅಧ್ಯಾಯ ಅಂತ ಹೇಳಿ ಒಮ್ಮೆ ಕೈ ತೊಳಿಲಿಕ್ಕೆ ಹೋದ್ರಿ. ಆ ಅದು ಸೌಜನ್ಯನಿಗೆ ನ್ಯಾಯ ಕೊಡ್ಬೇಕಂತೇಳಿ ಇವತ್ತು ತನಕ ಯಾರು ನೈಜ ರೇಪಿಸ್ಟ್ಗಳಿದ್ದಾರಾ ಅಥವಾ ಎಂಥದ ಯಾರು ಏನಾಗಿದೆ ಎಂಬುದನ್ನು ಇಲ್ಲಿ ತನಕ ಕಂಡುಹಿಡಿಲಿಕ್ಕಾಗ್ಲಿಲ್ಲ. ಸತ್ತವರು ಹೋದ್ರು, ಯಾರು ಎಂತ ಏನಂತೆಂಬುದಕ್ಕೊಂದು ಆ, ಅಂತಿಮ ನಿರ್ಧಾರ ಅಂತೇಳಿ ಒಂದು ಅದರಲ್ಲೂ ಬರಲಿಲ್ಲ. ಆ ಅದು ತುಂಬ ಬೇಜಾರಿದೆ. ಮತ್ತೆ ಇದನ್ನು ಇಟ್ಕೊಂಡು ಕೆಲವರು ಧರ್ಮದ ವಿಷಯ, ದೇವರ ವಿಷಯದಲ್ಲಿ ಕೂಡ ವಿಷ ಬೀಜ ಬಿತ್ತುವಂತ ಕೆಲವು ಜಂತುಗಳು ಕೂಡ ಇದರಲ್ಲಿ ಎಂಟ್ರಿ ಆಗ್ತದೆ. ಇದನ್ನು ತಪ್ಪಿಸ್ಬೇಕಂತ ಹೇಳಿದ್ರೆ ಸರ್ಕಾರ ಏನ್ ಮಾಡ್ಬೇಕಂತ ಹೇಳಿದ್ರೆ ಕರೆಕ್ಟಾಗಿ ಇದಕ್ಕೊಂದು ನ್ಯಾಯಬದ್ಧವಾಗಿ ಇದಕ್ಕೆ ಒಂದು ನ್ಯಾಯ ಕೊಡಿಸುವಂತ ಕೆಲಸ, ಅಂದ್ರೆ ಸತ್ಯಾಸತ್ಯತೆಯನ್ನು ಬಯಲು ಮಾಡುವಂತ ಒಂದು ಕೆಲಸವನ್ನು ಸರ್ಕಾರ ಮಾಡಬೇಕು. ಎಷ್ಟೋ ಮಂದಿ ಇಲಾಖೆಯಲ್ಲಿ ಪ್ರಾಮಾಣಿಕ ಅಧಿಕಾರಿಗಳಿದ್ದಾರೆ, ಅವರ ಮುಖಾಂತರ ಒಂದು ಟೀಮ್ ರಚಿಸಿ, ಜಡ್ಜ್ಗಳನ್ನು ಇಟ್ಕೊಂಡು ಒಂದು ಟೀಮ್ ರಚಿಸಿ, ಪ್ರಾಮಾಣಿಕವಾಗಿರುವವರನ್ನು ಟೀಮ್ ರಚಿಸಿ, ಜನರಿಗೆ ಸತ್ಯಾಸತ್ಯತೆ ತಿಳಿಲಿ. ಅಲ್ಲಿ ಪ್ರಾಮಾಣಿಕತವಾಗಿ ಮುಗಿದೋಗ್ತದೆ ಎಲ್ಲ ವಿಷಯಗಳು, ಎಲ್ಲ ವಿಷಯಗಳು ಪ್ರಾಮಾಣಿಕತೆಯಾಗಿ ಮುಗಿದು ಹೋಗ್ತದೆ. ಮತ್ತೊಂದು ವಿಷಯ ಅಂತ ಹೇಳಿದ್ರೆ ತುಂಬಾ ಮಂದಿ ಕೇಳಿದ್ರು, ನೀವು ಸೌಜನ್ಯನ ವಿಷಯದಲ್ಲಿ ಏನು ಮಾತಾಡ್ತಿಲ್ಲ, ಸೌಜನ್ಯನ ವಿಷಯದಲ್ಲಿ ಏನು ಮಾತಾಡ್ತಿಲ್ಲ ಅಂತ. ಆ, ಒಬ್ಬ ವ್ಯಕ್ತಿ ನಮ್ಮ ನಾಲಿಗೆಗೆ ಚಪ್ಪಲ್ ಅಂತ ಹೇಳಿದ್ದಾನೆ. ನಾವೊಂದು ದೈವ ದೇವರುಗಳ ಬಗ್ಗೆ ಪೂಜೆ ಮಾಡಿಕೊಂಡು ನಮ್ಮ ಅಂತ ಒಂದು ನಾಲಿಗೆಗೆ ಚಪ್ಪಲ್ ಅಂತ ಹೇಳಿದ್ಮೇಲೆ ಆ ವಿಷಯವನ್ನು ನಾನು ಪರವಾಗಿಲ್ಲ, ನಾವು ನಂಬುವಂಥ ದೈವದ ಮೇಲೆ ಇಟ್ಟು ಬಿಟ್ಟಿದ್ದೇವೆ, ಅದು ಬಿಡ್ಲಿ. ಬಟ್ ಆ ಹೇಳಿದಂಥ ವ್ಯಕ್ತಿಗೆ ಸೊಂದಿದ್ರಲ್ಲಿ ಹೇಳ್ತೇನೆ, ನನ್ನ ನಾಲಿಗೆ ಚಪ್ಪಲ್ ಅಂತ ಹೇಳಿದ್ಯಾ, ಬಟ್ ನಿನ್ನ ಜೊತೆ ಇರುವವರು ಮಾತಾಡುವ ಶಬ್ದಗಳುಂಟಲ್ಲ, ಅದು ಬರೀ ಅವ್ಯಾಚ ಕೊಳಕು ಶಬ್ದಗಳಿಗಿಂತ ಸಹ ಕಡೆ. ಗೊತ್ತಾಯ್ತಲ್ಲ? ಒಂದು ಹೆಣ್ಣನ್ನು ಗೌರವಿಸಬೇಕಾದವರು, ಹೆಣ್ಣಿಗೆ ನ್ಯಾಯ ತೊಗಿಸಿಕೊಡ್ಬೇಕಾದವರು ಮಾತಾಡುವಂಥ ಕೆಲವು ವರ್ಡ್ಸ್ಗಳಿದೆಲ್ಲ, ಅದು ನನ್ನ ಚಪ್ಪಲ್ ಅಂತ ಹೇಳಿದ್ರೆ ಅದಕ್ಕಿಂತ ಕಡೆ. ಅಂಥ ಚಪ್ಪಲ್ಗಳ ಜೊತೆ ಇದ್ದು ನನ್ನ ನಾಲಿಗೆಗೆ ನೀನು ಚಪ್ಪಲ್ ಹೇಳಿರ್ಬೋದು. ನಾನು ಮತ್ತೆ ಆ ವಿಷಯದಲ್ಲಿ ಇಲ್ಲಿ ತನಕ ಮಾತಾಡ್ಲಿಕ್ಕೆ ಹೋಗ್ಲಿಲ್ಲ. ಯಾಕಂತ ಹೇಳಿದ್ರೆ ಸೌಜನ್ಯನಿಗೆ ಯಾರು ರೇಪ್ ಮಾಡಿದಾರಾ, ಯಾರು ನೈಜವಾಗಿ ಅದರಲ್ಲಿ ಇನ್ವಾಲ್ವ್ ಆಗಿದ್ದಾರಾ, ಅವರಿಗೆ ಹಂಡ್ರೆಡ್ ಪರ್ಸೆಂಟ್ ಗಲ್ಲಾಗಬೇಕು. ಅದು ಹಂಡ್ರೆಡ್ ಪರ್ಸೆಂಟ್ ಆ, ನಮ್ಮದು ಕೂಡ ಉದ್ದೇಶ ಅದೇ. ಆ ಯಾರು ತಪ್ಪು ಮಾಡಿದ್ದಾರೆ ಅವರಿಗೆ ಶಿಕ್ಷೆ ಆಗಲೇಬೇಕು. ಅದು ಯಾರೇ ಒಂದು ನಿಜವಾಗಿ ಒಂದು ತಾಯಿಗೆ ಹುಟ್ಟಿದವ, ಪ್ರಾಮಾಣಿಕವಾಗಿ ಬದುಕುವವ ಪ್ರತಿಯೊಬ್ಬ ಹೇಳುವಂಥ ಮಾತು ಅದೇ, ಯಾರು ರೇಪ್ ಮಾಡಿದ್ದಾರೆ ಅವರಿಗೆ ಶಿಕ್ಷೆ ಆಗಲೇಬೇಕು. ಅದೇ ರೀತಿ ಇದನ್ನಿಟ್ಕೊಂಡು ಬೇರೆ ಬೇರೆ ಆಯಾಮಗಳಿಂದ ಬೇರೆ ಬೇರೆ ಇದರಿಂದ ನಮ್ಮ ಧರ್ಮವನ್ನು ನೋಡಲಿಕ್ಕಾಗ್ತದೆ, ನಮ್ಮ ದೇವಸ್ಥಾನಗಳನ್ನು ಇದು ಮಾಡಲಿಕ್ಕಾಗ್ತದೆ ಎಂಬುದು ಅದು ಕೂಡ ನಿಮ್ಮದು ಕನಸೆ. ಯಾಕಂತೇಳಿ ಅದು ಕೂಡ ಸಾಧ್ಯ ಇಲ್ಲ. ಯಾವ ರೀತಿ ನೈಜ ಆರೋಪಿಗಳಿಗೆ ಶಿಕ್ಷೆ ಆಗ್ತದಾ ಅದೇ ರೀತಿ ಬೇರೆ ಬೇರೆ ಉದ್ದೇಶಗಳನ್ನು ಇಟ್ಕೊಂಡು ಇಲ್ಲಿ ಎಂಟ್ರಿ ಆಗುವವರು ಹೊರಗಿಂದ ಸ್ವಲ್ಪ ಜಾಗರೂಕತರಾಗಿ, ನಿಮ್ಮ ಈ ಮೂರ್ಖತನದಕ್ಕೂ ಇಲ್ಲಿ ಹಿಡಿಲಿಕ್ಕೆ ಜನ ಇದ್ದಾರೆ. ಅದೇ ರೀತಿ ಹೇಳುವುದಿಷ್ಟೇ, ಸರ್ಕಾರದಲ್ಲಿ ಈಗ ಆಗುದು ಒಬ್ಬ ಬಂದಿದ್ದಾರೆ, ಎಂತೆಂತಂತ ಹೇಳಿದ್ದಾನೆ ವ್ಯಕ್ತಿಯೊಬ್ರು ಹೇಳಿದ್ದಾರೆ, ಆದ ಕಾರಣ ಅದನ್ನು ಏನಂತ ಪರಿಶೀಲಿಸಿ ಜನರಿಗೆ ಸತ್ಯಾಸತ್ಯತೆಯನ್ನು ಬಯಲು ಮಾಡಬೇಕು.